ವಿದೇಶ ಪ್ರಯಾಣಕ್ಕೆ ಹೋಗಲು ಇಚ್ಛಿಸುತ್ತಿದ್ದೀರಾ? ಇದಕ್ಕಾಗಿ ನೀವು ಮಾಡಬೇಕಾದ ಮುಖ್ಯ ಕೆಲಸ ಪಾಸ್‌ಪೋರ್ಟ್ ಪಡೆಯುವುದು. ಈ ವಿಡಿಯೋದಲ್ಲಿ ಪಾಸ್‌ಪೋರ್ಟ್ ನೋಂದಣಿ ಅಂದರೆ ರಿಜಿಸ್ಟ್ರೇಷನ್ ಮತ್ತು ಅರ್ಜಿ ಸಲ್ಲಿಸುವ ಸಂಪೂರ್ಣ ಪ್ರಕ್ರಿಯೆಯನ್ನು ಹಂತ ಹಂತವಾಗಿ ವಿವರಿಸುತ್ತಿದ್ದೇನೆ. ಕೆಲವು ಮುಖ್ಯ ಸಲಹೆಗಳಿಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಂತ ಒಂದು, ಪಾಸ್‌ಪೋರ್ಟ್ ಸೇವಾ ಪೋರ್ಟಲ್ಗೆ ಭೇಟಿ ನೀಡಿ. ಮೊದಲು ಅಧಿಕೃತ ಪಾಸ್‌ಪೋರ್ಟ್ ಸೇವಾ ವೆಬ್ಸೈಟ್ಗೆ ಭೇಟಿ ನೀಡಿ. ಅಧಿಕೃತ ಪಾಸ್‌ಪೋರ್ಟ್ ಸೇವಾ website W W W dot passport India dot G O V dot in. ಇದು ಭಾರತದ ಪಾಸ್‌ಪೋರ್ಟ್ಗೆ ಅರ್ಜಿ ಸಲ್ಲಿಸಲು ಅನುಮೋದಿತ ಏಕೈಕ ತಾಣ. ತಪ್ಪು ವೆಬ್ಸೈಟ್ಗಳಿಂದ ದೂರವಿರಿ. ಹಂತ ಎರಡು, ಹೊಸ ಬಳಕೆದಾರರ ನೋಂದಣಿ. ಪಾಸ್‌ಪೋರ್ಟ್ ಸೇವಾ ವೆಬ್ಸೈಟ್ ಓಪನ್ ಮಾಡಿಕೊಳ್ಳಲು ನಿಮ್ಮ ಸ್ವತಃ ಗೂಗಲ್ ಅಕೌಂಟ್ ಇರುವುದು ಅವಶ್ಯಕ. ನೀವು ಪಾಸ್‌ಪೋರ್ಟ್ ಸೇವಾ ವೆಬ್ಸೈಟ್ ಓಪನ್ ಮಾಡಿದಾಗ ಅಲ್ಲಿ ಬರುವ ಹೊಸ ಬಳಕೆದಾರರ ನೋಂದಣಿ ಅಂದರೆ ನ್ಯೂ ಯೂಸರ್ ರಿಜಿಸ್ಟ್ರೇಷನ್ ಅನ್ನು ಆಯ್ಕೆ ಮಾಡಿ. ನಿಮ್ಮ ಹತ್ತಿರದ ಪಾಸ್‌ಪೋರ್ಟ್ ಕಚೇರಿಯನ್ನು ಆಯ್ಕೆ ಮಾಡಿ ಮತ್ತು ವೈಯಕ್ತಿಕ ವಿವರಗಳನ್ನು ನಮೂದಿಸಿ. ಇಮೇಲ್ ಮತ್ತು ಫೋನ್ ನಂಬರನ್ನು ಎಂಟರ್ ಮಾಡಿದ ಮೇಲೆ ಸುರಕ್ಷಿತವಾದ ಪಾಸ್ವರ್ಡನ್ನು ಹಾಕಿ ಹಾಗೂ ನೋಂದಣಿಯನ್ನು ಸಂಪೂರ್ಣಗೊಳಿಸಿ. ನೋಂದಣಿ ಸಂಪೂರ್ಣಗೊಳಿಸಿದ ನಂತರ ನಿಮ್ಮ ಇಮೇಲ್ಗೆ ಆಕ್ಟಿವೇಶನ್ ಲಿಂಕ್ ಬರುತ್ತದೆ. ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಖಾತೆಯನ್ನು ಸಕ್ರಿಯಗೊಳಿಸಿ, ಅಂದರೆ ಆಕ್ಟಿವೇಟ್ ಮಾಡಿ. ಒಂದು ನೋಂದಣಿಯಿಂದ ಮೂರು ಜನರಿಗೆ ಪಾಸ್‌ಪೋರ್ಟ್ ಅರ್ಜಿ ಸಲ್ಲಿಸಬಹುದು. ಇದರಿಂದ ಕುಟುಂಬದವರು ಒಟ್ಟಿಗೆ ಅರ್ಜಿ ಸಲ್ಲಿಸಲು ಸುಲಭವಾಗುತ್ತದೆ. ಹಂತ ಮೂರು, ಲಾಗಿನ್ ಮಾಡಿ ಅರ್ಜಿ ಸಲ್ಲಿಸಿ. ನೋಂದಣಿ ಆದ ಬಳಿಕ ಪಾಸ್‌ಪೋರ್ಟ್ ಸೇವಾ ವೆಬ್ಸೈಟನ್ನು ಲಾಗಿನ್ ಮಾಡಿ ಮತ್ತು ಫ್ರೆಶ್ ಪಾಸ್‌ಪೋರ್ಟನ್ನು ಕ್ಲಿಕ್ ಮಾಡಿ. ಅರ್ಜಿಯನ್ನು ಭರ್ತಿ ಮಾಡಲು ಎರಡು ವಿಧಾನಗಳಿವೆ. ಮೊದಲನೆಯದು ಆನ್ಲೈನ್ ವಿಧಾನ. ಇಲ್ಲಿ ನೀವು ವೆ ನೇರವಾಗಿ ವೆಬ್ಸೈಟ್ನಲ್ಲಿ ಅರ್ಜಿಯನ್ನು ಭರ್ತಿ ಮಾಡಬಹುದು. ಎರಡನೆಯದು ಆಫ್ಲೈನ್ ವಿಧಾನ. ಇಲ್ಲಿ ನೀವು ಪಿ ಡಿ ಎಫ್ ಫಾರ್ಮನ್ನು ಡೌನ್ಲೋಡ್ ಮಾಡಿ ಪ್ರಿಂಟ್ ತೆಗೆದು ನಿಮ್ಮ ಕೈಯಾರೆ ನೀವು ಅದನ್ನು ಅಪ್ಲಿಕೇಶನ್ ಫಾರ್ಮನ್ನು ತುಂಬಿ ಮತ್ತು ಪುನಃ ಅಪ್ಲೋಡ್ ಮಾಡಿ.
ಆಫ್ಲೈನ್ ವಿಧಾನ ಆಯ್ಕೆ ಮಾಡಿದರೆ ಕ್ಲಿಯರ್ ಪ್ರಿಂಟ್ ತೆಗೆದು ಸರಿಯಾದ ಮಾಹಿತಿಯನ್ನು ತುಂಬಿ ಅಪ್ಲೋಡ್ ಮಾಡಬೇಕಾಗುತ್ತದೆ. ಅಪ್ಲಿಕೇಶನ್ ಫಾರ್ಮ್ ಭರ್ತಿ ಮಾಡಿ ಅಪ್ಲೋಡ್ ಮಾಡಿದ ನಂತರ ನೀವು ಸಾಮಾನ್ಯ ಅಂದರೆ ನಾರ್ಮಲ್ ಅಥವಾ ತಾತ್ಕಾಲಿಕ ಅಂದರೆ ತಾತ್ಕಾಲ್ ಪಾಸ್‌ಪೋರ್ಟ್ ಆಯ್ಕೆ ಮಾಡಬೇಕು. ಸಾಮಾನ್ಯ ಪಾಸ್‌ಪೋರ್ಟ್ ಮೂವತ್ತರಿಂದ ನಲವತ್ತೈದು ದಿನಗಳಲ್ಲಿ ಸಿಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಪೊಲೀಸ್ ಪರಿಶೀಲನೆ ಅಗತ್ಯವಿರುತ್ತದೆ. ತಾತ್ಕಾಲಿಕ ಪಾಸ್‌ಪೋರ್ಟ್ ಅಂದರೆ ತತ್ಕಾಲ್ ಪಾಸ್‌ಪೋರ್ಟ್ ತುರ್ತು ಪ್ರವಾಸಕ್ಕೆ ಬೇಕಾದರೆ ಬಳಸಬಹುದು. ಇದು ಒಂದರಿಂದ ಏಳು ದಿನಗಳಲ್ಲಿ ಸಿಗುತ್ತದೆ. ಆದರೆ ನೀವು ಹೆಚ್ಚುವರಿ ದಾಖಲೆಗಳನ್ನು ನೀಡುವ ಅಗತ್ಯವಿರುತ್ತದೆ ಮತ್ತು ಇದಕ್ಕೆ ಶುಲ್ಕವೂ ಸಹ ಜಾಸ್ತಿ ಇರುತ್ತದೆ. ಮೂವತ್ತಾರು ಪುಟಗಳ ಪಾಸ್‌ಪೋರ್ಟ್ ಬುಕ್ಲೆಟ್. ಇದು ಸಾಮಾನ್ಯ ಮತ್ತು ತಾತ್ಕಾಲಿಕ ಸೇವೆಗಳಲ್ಲಿ ನೀಡಲಾಗುವ ಪ್ರಾಮಾಣಿಕ ಗಾತ್ರದ ಪಾಸ್‌ಪೋರ್ಟ್. ಇದರಲ್ಲಿ ವೀಸಾ ಮುದ್ರೆಗಳು ಮತ್ತು ವಲಸೆ ದಾಖಲಾತಿಗಳಿಗಾಗಿ ಮೂವತ್ತಾರು ಪುಟಗಳಿವೆ. ಸಾಮಾನ್ಯ ಸೇವೆಗೆ ಸಾವಿರದ ಐನೂರು ರೂಪಾಯಿಗಳು, ಪ್ರಕ್ರಿಯಾ ಸಮಯ ಮೂವತ್ತರಿಂದ ನಲವತ್ತೈದು ದಿನಗಳು. ತಾತ್ಕಾಲಿಕ ಸೇವೆಗೆ ಮೂರು ಸಾವಿರದ ಐನೂರು ರೂಪಾಯಿಗಳು, ಪ್ರಕ್ರಿಯಾ ಸಮಯ ಒಂದರಿಂದ ಏಳು ದಿನಗಳು. ಪ್ರಯಾಣಿಕರಿಗೆ ಅರವತ್ತು ಪುಟಗಳ ಬುಕ್ಲೆಟ್ ಸಹ ಲಭ್ಯವಿದೆ. ಅದಕ್ಕೆ ಸಾಮಾನ್ಯ ಸೇವೆಗೆ ಎರಡು ಸಾವಿರ ರೂಪಾಯಿಗಳು, ತಾತ್ಕಾಲಿಕ ಸೇವೆಗೆ ನಾಲ್ಕು ಸಾವಿರ ರೂಪಾಯಿಗಳು. ಹಂತ ನಾಲ್ಕು, ಶುಲ್ಕ ಪಾವತಿ ಮತ್ತು ಅಪಾಯಿಂಟ್ಮೆಂಟ್ ಬುಕ್ ಮಾಡುವುದು. ನಾರ್ಮಲ್ ಅಥವಾ ತಾತ್ಕಾಲ್ ಆಯ್ಕೆ ಮಾಡಿದ ನಂತರ ನೀವು ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್, ನೆಟ್ ಬ್ಯಾಂಕಿಂಗ್ ಅಥವಾ ಯು ಪಿ ಐ ಬಳಸಿ ಶುಲ್ಕ ಪಾವತಿ ಮಾಡಬೇಕು. ಪಾಸ್‌ಪೋರ್ಟ್ ಶುಲ್ಕದ ವಿವರ ಹೀಗಿದೆ. ಪಾವತಿ ಮಾಡಿದ ನಂತರ ಹತ್ತಿರದ ಪಾಸ್‌ಪೋರ್ಟ್ ಸೇವಾ ಕೇಂದ್ರ ಅಥವಾ ಪೋಸ್ಟ್ ಆಫೀಸ್ ಪಾಸ್‌ಪೋರ್ಟ್ ಸೇವಾ ಕೇಂದ್ರಕ್ಕೆ ಅಪಾಯಿಂಟ್ಮೆಂಟ್ ಬುಕ್ ಮಾಡಬೇಕು. ನಿಮಗೆ ಅನುಕೂಲಕರ ದಿನಾಂಕವನ್ನು ಆಯ್ಕೆ ಮಾಡಿ ಮತ್ತು ನೀವು ಈ ದಾಖಲೆಗಳ ಪ್ರಿಂಟ್ ತೆಗೆದು ಇಟ್ಟುಕೊಳ್ಳಿ. ಹಂತ ಐದು, ಪಾಸ್‌ಪೋರ್ಟ್ ಕಚೇರಿಗೆ ಭೇಟಿ. ನಿಯೋಜಿತ ದಿನಾಂಕಕ್ಕೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ವಿಳಾಸ ಪುರಾವೆ, ಜನ್ಮ ಪ್ರಮಾಣಪತ್ರ ಅದು ಅಗತ್ಯವಿದ್ದರೆ ಮಾತ್ರ ಇತ್ಯಾದಿ ಪ್ರಾರಂಭಿಕ ದಾಖಲೆಗಳೊಂದಿಗೆ ಪಾಸ್‌ಪೋರ್ಟ್ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ. ಅಲ್ಲಿ ನಿಮ್ಮ ದಾಖಲೆಗಳನ್ನು ಪರಿಶೀಲಿಸಿ ಬಯೋಮೆಟ್ರಿಕ್ ಡಾಟಾ ಮಾಡಿ ಫೋಟೋ ಅಥವಾ ಸಿಗ್ನೇಚರ್ ದಾಖಲಿಸಲಾಗುತ್ತದೆ.
ಹಂತ ಆರು: ಪೊಲೀಸ್ ಪರಿಶೀಲನೆ ಮತ್ತು ಪಾಸ್‌ಪೋರ್ಟ್ ವಿತರಣೆ. ನೀವು ನೀಡಿದ ವಿಳಾಸದಲ್ಲಿ ಪೊಲೀಸ್ ಪರಿಶೀಲನೆ ಆಗುತ್ತದೆ. ದೋಷವಿಲ್ಲದ ಮಾಹಿತಿಯನ್ನು ಒದಗಿಸಲು ಪ್ರಯತ್ನಿಸಿ. ಪರಿಶೀಲನೆಯ ನಂತರ ನಿಮ್ಮ ಪಾಸ್‌ಪೋರ್ಟ್ ಪ್ರಕ್ರಿಯೆಗೊಂಡು ಇಂಡಿಯಾ ಪೋಸ್ಟ್ ಸ್ಪೀಡ್ ಪೋಸ್ಟ್ ಮೂಲಕ ನಿಮ್ಮ ವಿಳಾಸಕ್ಕೆ ರವಾನೆಯಾಗುತ್ತದೆ. ಸರಳ ಪ್ರಕ್ರಿಯೆಗೆ ಪ್ರಮುಖ ಸಲಹೆಗಳು. ಮೊದಲನೆಯದಾಗಿ, ನಿಮ್ಮ ಎಲ್ಲ ವಿವರಗಳು ಅಧಿಕೃತ ದಾಖಲೆಗಳಿಗೆ ಸರಿಹೊಂದುವಂತೆ ಖಚಿತಪಡಿಸಿಕೊಳ್ಳಿ. ಇಲ್ಲವಾದಲ್ಲಿ ಅರ್ಜಿ ತಿರಸ್ಕೃತವಾಗಬಹುದು. ಅನುಕೂಲಕರ ಸಮಯವನ್ನು ಪಡೆಯಲು ಶೀಘ್ರದಲ್ಲೇ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ. ಪರಿಶೀಲನೆ ಸಮಯದಲ್ಲಿ ಆಧಾರ್ ಮತ್ತು ಇತರ ದಾಖಲೆಗಳನ್ನು ಹತ್ತಿರದಲ್ಲೇ ಇಟ್ಟುಕೊಳ್ಳಿ. ತುರ್ತು ಪ್ರಯಾಣಕ್ಕಾಗಿ ತಾತ್ಕಾಲಿಕ ಪಾಸ್‌ಪೋರ್ಟ್ ಸೇವೆ ಆಯ್ಕೆ ಮಾಡಬಹುದು, ಆದರೆ ಹೆಚ್ಚುವರಿ ದಾಖಲೆಗಳಿಗಾಗಿ ಸಿದ್ಧರಿರಬೇಕು. ನಿಮ್ಮ ಪಾಸ್‌ಪೋರ್ಟ್ ಸ್ಥಿತಿಯ ಬಗ್ಗೆ ತಿಳಿದುಕೊಳ್ಳಲು ಪಾಸ್‌ಪೋರ್ಟ್ ಸೇವಾ ವೆಬ್‌ಸೈಟ್ ಅನ್ನು ನಿಯಮಿತವಾಗಿ ಪರಿಶೀಲಿಸಿ. ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.